Remix star D J Imdad Paramanandawadi
ನಂಬಿದ್ನಿ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ. ಕರೆ ಹೇಳ ಹುಚ್ಚಿ ಪ್ರೀತಿ ಮಾಡ್ತಾನೇನ ನಿನ್ನ ಗಂಡ ನನ್ನಷ್ಟ. ಹೋಗಿ ಬಂದ ಮ್ಯಾಗ ಹೇಳ್ತಿ ಕೊಲ್ಲಾರ ಹುಡುಗ ನೀನ ಬೆಸ್ಟ್. ನಂಬಿದ್ನಿ ನಾ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ. ಕರೆ ಹೇಳ ಹುಚ್ಚಿ ಪ್ರೀತಿ ಮಾಡ್ತಾನೇನ ನಿನ್ನ ಗಂಡ ನನ್ನಷ್ಟ. ಹೋಗಿ ಬಂದ ಮ್ಯಾಗ ಹೇಳ್ತಿ ಕೊಲ್ಲಾರ ಹುಡುಗ ನೀನ ಬೆಸ್ಟ್. ನಂಬಿದ್ನಿ ನಾ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ.
Remix star D J Imdad Paramanandawadi
ಮಂದಿ ಮಾಡ್ತಾರಂತ ಮಂದಿನ ನೋಡಿ ಪ್ರೀತಿ ಮಾಡಿದಿಲ್ಲ. ಹುಟ್ಟಿ ಇಷ್ಟ ದೊಡ್ಡ ಮಗ ಆದ್ರೂ ಯಾವಕಿನು ಕಣ್ಣೆತ್ತಿ ನೋಡಿದಿಲ್ಲ. ಯಾಗಳಿಗಾಗರ ಬಂದ ಕೊಲ್ಲಾರ ಹುಡುಗನ ಕುಡಿದೆಲ್ಲ. ನನಗಾಡಿ ಹಾರ್ನ ಕೇಳಿದ್ರ ಸಾಕ ಓಡಿ ಬರ್ತಿದ್ದೆಲ್ಲ. ಕಳ್ಳಾನ ಹುಡುಗಂತ ಕೂಡಿದ ಕಳ್ಳ ಕಡಕ ಮಾಡಿದೆಲ್ಲ. ಕಳ್ಳಾನ ಹುಡುಗಂತ ಕೂಡಿದ್ರ ಕಳ್ಳ ಕಡಕ ಮಾಡಿದೆಲ್ಲ. ಸಾಯುತನ ಮರಿದಂಗ ಮನಸ್ಸಿನಾಗ ಮೆಟ್ಟ ಮಾಡಿದೆಲ್ಲ. ನಂಬಿದ್ನಿ ನಾ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ.
Remix star
ಕೇಳಿ ಹೊಚ್ಚ ಹೊಸ ಈ ಜಾನಪದ ಗೀತೆಯನ್ನ. ಈ ಗೀತೆಯನ್ನು ಹೊರತಂದವರು ಟ್ರ್ಯಾಕ್ಟರ್ ಡ್ರೈವರ್ ಮಲ್ಲು ಮುತ್ತಲದೆನ್ನಿ, ಮಹೇಂದ್ರ ಗಾಡಿ ಮಾಲೀಕರು ಈರಣ್ಣ ಬಾಟಿ ಮತ್ತು ಮಂಜು ಬಾಟಿ, ಬಾಗಪ್ಪ ಮಟ್ಟೆಹಾಳ್. ಹಾಡಿದವರು
Paramanandawadi.
ಜೀವ ನೆನೆಸಿದ್ರ ಬಾಂತ ದೌಡ ಪೋಣ ಹಚ್ಚತಿದ್ದಿ, ಸಮಾಧಾನ ಆಗ್ಲಿಕ್ಕ ವಿಡಿಯೋ ಕಾಲ ಮಾಡಿ ಮಾರಿ ನೋಡತಿದ್ದಿ. ನಾ ಕುಡಿಯುವುದ ಗೊತ್ತಾಗಿ ನೀನು ಬಾಳ ಬೇಯತಿದ್ದಿ, ನನ್ನ ಮ್ಯಾಗ ಸ್ವತಃ ಮಾಡಿ ನೀ ಮಾತಾ ಬಿಡತಿದ್ದಿ. ಒಂದ ಎರಡ ಹೇಳಕ ಗೆಳತಿ ನನ್ನ ನಿನ್ನ ಸುದ್ದಿ, ಒಂದ ಎರಡ ಹೇಳಾಕ ಗೆಳತಿ ನನ್ನ ನಿನ್ನ ಸುದ್ದಿ. ನೆಪಾದ್ರ ರಾತ್ರಿ ಎದ್ದ ಕುಂದರತೇನ ಹತ್ತುದುಲ್ಲ ನಿದ್ದಿ. ನಂಬಿದ್ನಿ ನಾ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ.
Remix D J Imdad Paramanandawadi
Shravana ತಿಂಗಳಗ ಬಾವಿ ಬಸಪ್ಪನ ಜಾತ್ರೆಗೆ ಬಂದಿದ್ದೆಲ್ಲ, ನಿನ್ನ ಮಾರಿ ನೋಡೋ ಸಲುವಾಗಿ ಗೆಳೆಯ ನಾನು ಬಂದೆವಲ್ಲ. ಏರ ಹಾರ್ನ ಹೊಡೆದರ ನನ್ನ ನೋಡಿ ನಗ್ತಿದ್ದೆಲ್ಲ, ಎಷ್ಟು ಸಲ ನನ್ನ ಗಾಡ್ಯಾಗ ಮಗ್ಲ ಬಂದ ಕುಂತಿದ್ದೆಲ್ಲ. ನನ್ನ ಮದುವೆ ಆಗಿಂದ ವಿಡಿಯೋ ಕಾಲ ಮಾಡಿ ಬಾಳ ಹತ್ತಿಯಲ್ಲ, ನನ್ನ ಮದುವೆ ಆಗಿಂದ ವಿಡಿಯೋ ಕಾಲ ಮಾಡಿ ಬಾಳ ಹತ್ತಿಯಲ್ಲ. ನಿನ್ನ ಚಿಂತ್ಯಾಗ ಅತ್ತತ್ತ ಕಣ್ಣಾನ ನೀರ ಕಟ್ಟಿಲ್ಲ. ನಂಬಿದ್ನಿ ನಾ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ.
Remix D J Imdad Paramanandawadi
ನಿನ್ನ ಚಿಂತಿ ಮನಸ್ಸಿಗೆ ಹತ್ತಿ ಸಾಯ ಕೊಂಟಿದ್ನೆಲ್ಲ, ದೇವರಂಗ ಬಂದ ಮಾವ ಜೀವ ಉಳಿಸನಲ್ಲ. ಹಾಲ ಕುಡಿಯೋ ಗ್ಲಾಸಿನ್ಯಾಗ ಇಂದ ಶರೆ ಕುಡಿತೀನಲ್ಲ, ನಿನ್ನ ಗುಂಗಿನಾಗ ಲೈಟ ಕಂಬಕ ಗಾಡಿ ಇಡ್ತಿದ್ನೆಲ್ಲ. ನೀನು ಮದುವೆಯಾಗಿ ಗಂಡನ ಮನೆಗೆ ಹೊಂಟಿಯಲ್ಲ, ನೀನು ಮದುವೆ ಆಗಿ ಗಂಡನ ಮನೆಗೆ ಹೊಂಟಿಯಲ್ಲ. ಸಾಯುತ್ತ ನಾಯಿ ಕೊಲ್ಲಾರ ಹುಡುಗ ನಿನ್ನ ಮರೆಯೋದಿಲ್ಲ. ನಂಬಿದ್ನಿ ನಾ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ.
Remix D J Imdad Paramanandawadi
ಗಂಡನ ಮನಿಗೆ ಹೋಗಿಂದ ನನ್ನ ಚಿಂತೆ ಮಾಡ್ತಿ ಅದಕ್ಕ, ನನ್ನ ಮರತನಿ ಗಂಡನ ಜೋಡಿ ಚಂದ ಇದ್ರ ಸಾಕ. ಅತ್ತಿ ಮನಿಯಾಗ ಅಳ್ಕೋತ ಕುಂತರ ಹೆಂಗ ನಿಂದ ಬದುಕ? ನಾ ಏನು ಕುಡುದ ಸಾಯೋದಿಲ್ಲ ನನ್ನ ಚಿಂತಿ ಅದಕ್ಕ. ಕಡಿತನ ಕೊಲ್ಲಾರ ಹುಡುಗನ ನೆಪ್ಪ ನಿನಗಿದ್ರ ಸಾಕ, ಕಡಿತನ ಕೊಲ್ಲಾರ ಹುಡುಗನ ನೆನಪ ನಿನಗಿದ್ರ ಸಾಕ. ನಾ ಸತ್ತ ಮಣ್ಣಾಗ ಮಣ್ಣಾಗಿ ಹೋದರು ನಿನ್ನ ಹೆಂಗ ಮರಿಬೇಕ? ನಂಬಿದ್ನಿನ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ ಆಗೈತಿ, ಗಂಡನ ಮ್ಯಾಗ ಜೀವ ಎಟ್ಟ. ಕರೆ ಹೇಳ ಹುಚ್ಚಿ ಪ್ರೀತಿ ಮಾಡ್ತಾನೇನ ನಿನ್ನ ಗಂಡ ನನ್ನಷ್ಟ? ಹೋಗಿ ಬಂದ ಮ್ಯಾಗ ಹೇಳ್ತಿ ಕೊಲ್ಲಾರ ಹುಡುಗ ನೀನ ಬೆಸ್ಟ. ನಂಬಿದ್ದಿನ ನಿನ್ನ ಎಟ್ಟ, ಕಡಿಕು ಹೊಂಟಿ ಕೈ ಕೊಟ್ಟ. ಮದುವೆಯಾಗಿ ಮೂರ ದಿನ ಅಷ್ಟ, ಗಂಡನ ಮ್ಯಾಗ ಜೀವ ಎಷ್ಟ.